ಸಡನ್ನಾಗಿ ಊರಿಗೆ ಹೋಗಬೇಕು ಅಂತ ಅನ್ನಿಸ್ತು. ಎಲ್ಲರೂ ಕರಿತಾನೆ ಇದ್ದರು, ಊರಿಗೆ ಬಾ, ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ, ಮತ್ತಿನ್ ಯಾವಾಗ ಏನೋ ಎಲ್ಲರೂ ಸೇರೋದು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಬರಲ್ಲ ಬರಲ್ಲ ಅಂತಲೇ ಹೇಳ್ತಾ ಇದ್ದೆ. ಬಟ್ ನನಗೆ ಯಾಕೋ ಮನಸ್ಸಾಗಿಲ್ಲ ಹೋಗದೆ ಇರೋದಕ್ಕೆ. ಅದಕ್ಕೇ ಸಡನ್ನಾಗಿ ಹೊರಟಿದ್ದೀನಿ. ಇವರು ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಅಂತ ಹೇಳಿದ್ರು. ಹಾಗೆ ಹೋಗೋ ದಾರಿಲಿ ದಕ್ಷಿಣ ಕೆಫೆನಲ್ಲಿ ಮಸಾಲೆ ದೋಸೆ ತಿಂದ್ಕೊಂಡು ಅಲ್ಲಿಂದ ಅವರು ನನಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟರು. ರಾತ್ರಿ ಒಂದು ಹತ್ತುವರೆಗೆಲ್ಲ ಬಸ್ ಹತ್ತಿದ್ದೀನಿ. ಮಾರ್ನಿಂಗಲ್ಲಿ ಒಂದು ಸೆವೆನ್ ಥರ್ಟಿಗೆ ರೀಚ್ ಆದೆ. ಅಲ್ಲಿಂದ ಡೈರೆಕ್ಟ್ ಬಸ್ ಸಿಕ್ತು ಮನೆಗೆ. ಅಲ್ಲಿಂದ ಹೊರಟೆ. ಮಳೆ ಸಿಕ್ಕಾಪಟ್ಟೆ ಇತ್ತು. ನಾನು ಬರಬೇಕೆ ಸದ್ಯ ಯಾವುದೇ ಥರ ಮಳೆ ಬರ್ತಿರಲಿಲ್ಲ. ಅಲ್ಲಿಂದ ಹೋದೆ. ನನಗೆ ಸಖತ್ ಎಕ್ಸೈಟ್ಮೆಂಟ್ ಇದೆ, ಹೆಂಗೆ surprise ಆಗ್ತಾರೆ ಇವರು ಅಂತ. ಯಾಕಂತಂದರೆ ಎಲ್ಲರೂ ಸೇರಿದಾಗ ನಾನೊಬ್ಳು ಮಿಸ್ ಆಗಿದ್ದೆ. ಇವಾಗ ಅದು ಕೂಡ ಫುಲ್ಫಿಲ್ ಆಗ್ತಾಯಿತ್ತು. ನೋಡೋಣ ಅವರೆಲ್ಲ ಹೆಂಗೆ surprise ಆಗ್ತಾರೆ ಅಂತ. ಮನೆ ಮುಂದೆ ಕೂಡ ಯಾರೂ ಇರಲಿಲ್ಲ. ನೋಡೋಣ. surprise ನೋಡಿ, ಎಲ್ಲ ಎಷ್ಟು surprise ಆಗಿದ್ದಾರಂತ. ಇಲ್ಲ ನೋಡಿ ಚೋಟಿ. ನಾನೆಲ್ಲ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿ ಬರೋಷ್ಟ್ರೊಳಗಡೆ ಇವರೆಲ್ಲ ಟಿಫನ್ ಮುಗಿಸಿ ಇಲ್ಲೇನೋ ಬೇರೆ ಟಿಫನ್ ಮಾಡ್ತಾ ಇದ್ದಾರೆ. ಏನಂತಂದರೆ ಪೇರ್ಲೆಕಾಯಿ ಗೊತ್ತಲ್ಲ, ನೀವೆಲ್ಲ ಹೇಗಂತೀರೋ ಗೊತ್ತಿಲ್ಲ, ನಮ್ಮ ಕಡೆ ಪೇರ್ಲೆಕಾಯಿ ಅಂತ ಹೇಳ್ತಾರೆ, ಚೀಪೆಕಾಯಿ ಎಲ್ಲ ಅಂತ ಹೇಳ್ತಾರೆ ಬೆಂಗಳೂರು ಸೈಡು. ಬಟ್ ನಮ್ಮೂರ ಕಡೆ ಪೇರ್ಲೆ ಹಣ್ಣು ಅಂತ ಹೇಳ್ತೀವಿ. ಇವಾಗಷ್ಟೇ ಚಿಗುರು ಸಣ್ಣ ಸಣ್ಣ ಕಾಯಿ ಇರೋದು, ಇವ್ರು ಅದನ್ನು ಬಿಡ್ತಾ ಇಲ್ಲ, ಊರ ಕಡೆ ಎಲ್ಲ ಸಿಗಲ್ಲ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಸಣ್ಣ ಸಣ್ಣ ಮಿಡಿ ಅಂತ ಹೇಳ್ತಾರೆ, ಆ ಮಿಡಿ ಬಿಟ್ಟಿತ್ತು. ಅದನ್ನು ಬಿಡ್ದಂಗೆ ಬಡಿಸ್ಕೊಂಡು ತಿಂತಾಯಿದ್ರು. ನಾನು ಹೋದೆ, ನನಗೂ ಶೇರ್ ಸಿಕ್ತು ಅದರಲ್ಲಿ. ಮನೆಗೆ ಬಂದು ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ಸೊ ಇದಾಗಿತ್ತು ನನ್ನ ಯೂಟ್ಯೂಬ್ ವ್ಲಾಗ್. ಮತ್ತೆ ಇನ್ನೊಂದು ವೀಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಎಲ್ರಿಗೂ, thank for watching.